ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಯಾರೆಲ್ಲ ಎಸ್ ಎಸ್ ಸಿಗೆ ಒಂದು ಅರ್ಜಿಯನ್ನು ಸಲ್ಲಿಸಿದ್ದೀರಾ, ಇವಾಗ ನಿಮಗೆ ಒಂದು ನಿನ್ನೆ ಒಂದು ಈ ಥರ ಒಂದು ಮೆಸೇಜ್ ಬಂದಿರುವಂಥದ್ದು. ಎಸ್, ಈ ಒಂದು ಮೆಸೇಜ್ ಯಾಕೆ ಬಂದಿದೆ ಅಂತ ತುಂಬ ಜನಕ್ಕೆ ಡೌಟ್ ಇರ್ಬೋದು. ಹೊಸದಾಗಿ ಅರ್ಜಿ ಹಾಕಿದಂತಹ ಎಲ್ಲ ಅಭ್ಯರ್ಥಿಗಳು ಈ ಒಂದು ಮೆಸೇಜ್ ನೋಡಿರ್ತೀರಾ. ಈ ಒಂದು ಮೆಸೇಜ್ ನೋಡಿದಂಥ ಎಲ್ಲ ಅಭ್ಯರ್ಥಿಗಳು ಅಡ್ಮಿಟ್ ಕಾರ್ಡ್ ಏನಾದರೂ ಬಿಟ್ಟಿದ್ದಾರಾ ಅಂತ ತುಂಬ ಜನರು ಕೇಳ್ತಾಯಿದ್ರು. ಈ ಒಂದು ಮೆಸೇಜನ್ನು ಇವಾಗ ಎಸ್ ಎಸ್ ಸಿ ಜಿ ಡಿಯಿಂದ ಇವಾಗ ಅಧಿಕೃತವಾದ ಒಂದು ಮೆಸೇಜ್ ಅನ್ನುವಂಥದ್ದು ಎಲ್ಲ ಯಾರೆಲ್ಲ ಈ ಒಂದು ಎಸ್ ಎಸ್ ಸಿ ಜಿ ಡಿಗೆ ಅರ್ಜಿಯನ್ನು ಸಲ್ಲಿಸಿದ್ದೀರಾ, ಈ ಒಂದು ಮೆಸೇಜ್ ಅನ್ನುವಂಥದ್ದು ಬಂದಿರುತ್ತೆ. ಈ ಒಂದು ಮೆಸೇಜ್ ಯಾಕೆ ಕಳಿಸಿದ್ದಾರೆ ಅಂತಂದರೆ, ನೀವು ಹಾಕಿರುವಂತಹ ಎಸ್ ಎಸ್ ಸಿಗೆ ಅಪ್ಲಿಕೇಶನ್ ಸ್ಟೇಟಸ್ ಅನ್ನುವಂಥದ್ದು ಅಡ್ಮಿಟೆಡ್ ಆಗಿದೆಯಾ ಅಥವಾ ಇಲ್ವಾ ಎಂಬುದನ್ನು ಚೆಕ್ ಮಾಡಿಕೊಳ್ಳುವ ಸಲುವಾಗಿ ಈ ಒಂದು ಅಪ್ಲಿಕೇಶನ್ ಸ್ಟೇಟಸ್ ಒಂದು ಮೆಸೇಜ್ ಅನ್ನುವಂಥದ್ದು ನಿಮಗೆ ಬಂದಿರುತ್ತೆ. ಹಾಗಾಗಿ ನೀವು ಈ ಒಂದು ಎಸ್ ಎಸ್ ಸಿ ಜಿ ಡಿಗೆ ನೀವು ಅಪ್ಲಿಕೇಶನ್ ಅಡ್ಮಿಟೆಡ್ ಆಗಿದೆಯಾ ಅಥವಾ ಇಲ್ವಾ ಎಂಬುದನ್ನು ಯಾವ ರೀತಿ ಚೆಕ್ ಮಾಡೋದು ಅಂತಂದರೆ, ಸಿಂಪಲಾಗಿ ಈ ಒಂದು ಮೆಸೇಜ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಇಲ್ಲಿ ಕಾಣ್ತಾ ಇರ್ಬೋದು S S C K K R ಅಂತ ಇದೆ ನೋಡಿ, ಅದ್ರ ಮೇಲೆ ಸಿಂಪಲಾಗಿ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿದ ನಂತರ ಇಲ್ಲಿ ಕಾಣ್ತಾ ಇರ್ಬೋದು ಈ ಥರ ಒಂದು ಅವರದೇ ಆದ ಒಂದು ಅಫಿಷಿಯಲ್ ಆದಂತಹ ಒಂದು ವೆಬ್ಸೈಟ್ ಅನ್ನುವಂಥದ್ದು ಓಪನ್ ಆಗುತ್ತೆ. ಇಲ್ಲಿ ನೀವು ಯಾವ ರೀತಿ ನಿಮ್ಮ ಒಂದು ಅಪ್ಲಿಕೇಶನ್ ಸ್ಟೇಟಸನ್ನು ಚೆಕ್ ಮಾಡೋದು ಅಂತಂದರೆ, ಮೊದಲನೇದಾಗಿ ನೀವು ಯಾವ ಒಂದು ಎಜುಕೇಷನ್ ಮೇಲೆ ಹಾಕಿರ್ತೀರಾ ಅರ್ಜಿಯನ್ನು, ಆ ಒಂದು ಎಜುಕೇಷನ್ ಮೇಲೆ ಇಲ್ಲಿ ನೀವು ಕ್ಲಿಕ್ ಮಾಡಬೇಕಾಗುತ್ತೆ. ನೀವೇನಾದರೂ ಹೈಯರ್ ಸೆಕೆಂಡರಿ ಅಂದರೆ ಹನ್ನೆರಡನೇಂತೆ ಮೇಲೆ ನೀವು ಅರ್ಜಿಯನ್ನು ಸಲ್ಲಿಸಿದರೆ ಇಲ್ಲಿ ಒಂದನೇ ಆಪ್ಷನ್ ಕಾಣ್ತಾ ಇರ್ಬೋದು, higher secondary level exam in ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಇಲ್ಲಿ ಒಂದನೇ ಆಪ್ಷನ್ ಕಾಣ್ತಾ ಇದೆ ನೋಡಿ, ಅಪ್ಲಿಕೇಶನ್ ಸ್ಟೇಟಸ್ ಅಂತ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿದ ನಂತರ ನಿಮಗೆ ಈ ಥರ ಓಪನ್ ಆಗುತ್ತೆ. ಯಾರೆಲ್ಲ ಎಸ್ ಎಸ್ ಸಿಗೆ ಅರ್ಜಿ ಸಲ್ಲಿಸಿರ್ತೀರ, ನಿಮಗೆ ಒಂದು ರಿಜಿಸ್ಟ್ರೇಷನ್ ನಂಬರ್ ಅಂತ ಒಂದು ಬಂದಿರುತ್ತೆ, ಅದನ್ನು ಸಿಂಪಲಾಗಿ ಇಲ್ಲಿ ಹಾಕಬೇಕಾಗುತ್ತೆ. ಎಕ್ಸಾಂಪಲು ನಾನು ಇವಾಗ ಹಾಕ್ತಾ ಇದ್ದೀನಿ ನೋಡಿ. ರಿಜಿಸ್ಟ್ರೇಷನ್ ನಂಬರನ್ನು ಹಾಕಿದ ನಂತರ ಇಲ್ಲಿ ಕೆಳಗಡೆ ಕಾಣ್ತಾ ಇರ್ಬೋದು ಡೇಟ್ ಆಫ್ ಬರ್ತ್ ಅಂತ, ಅಂದರೆ ನಿಮ್ಮ ಒಂದು ಡೇಟ್ ಆಫ್ ಬರ್ತನ್ನು ಹಾಕಿ. ಡೇಟ್ ಆಫ್ ಬರ್ತ್ ಹಾಕಿದ ನಂತರ ಇಲ್ಲಿ ಕೆಳಗಡೆ ಕಾಣ್ತಾ ಇರ್ಬೋದು, ಪೂರ್ತಿ ಕೆಳಗಡೆ ಇಲ್ಲಿ ಒಂದು ಬಾಕ್ಸ್ ಕಾಣ್ತಾ ಇದೆ, I have noted the above instruction I agree ಅಂತ. ಸಿಂಪಲಾಗಿ ಇದ್ರ ಮೇಲೆ ಟಿಕ್ಕನ್ನು ಮಾಡ್ಕೊಳ್ಳಿ. ಟಿಕ್ ಮಾಡಿದ ನಂತರ ಇಲ್ಲಿ ಕೆಳಗಡೆ ಕಾಣ್ತಾ ಇರ್ಬೋದು ಚೆಕ್ ಅಪ್ಲಿಕೇಶನ್ ಸ್ಟೇಟಸ್ ಅಂತ, ಸಿಂಪಲಾಗಿ ಅದ್ರ ಮೇಲೆ ಕ್ಲಿಕ್ ಮಾಡಿ. ಎಸ್, ನೋಡ್ತಾ ಇರ್ಬೋದು ಈ ರೀತಿ ನಿಮ್ಮ ಒಂದು ರಿಜಿಸ್ಟ್ರೇಷನ್ ನಂಬರು ಮತ್ತು ಡೇಟ್ ಆಫ್ ಬರ್ತನ್ನು ಹಾಕಿ ಒಂದು ಚೆಕ್ ಅಪ್ಲಿಕೇಶನ್ ಸ್ಟೇಟಸ್ ಮೇಲೆ ಕ್ಲಿಕ್ ಮಾಡಿದ್ರಿ ಅಂತಂದರೆ ಇಲ್ಲಿ ಕೆಳಗಡೆ ಕಾಣ್ತಾ ಇರ್ಬೋದು ಕ್ಯಾಂಡಿಡೇಟ್ ನೇಮ್ ಅಂತ ಕೊಟ್ಟಿರ್ತಾರೆ, ಅಂದರೆ ನಮ್ಮ ಒಂದು ಹೆಸರು ಮತ್ತು ನಮ್ಮ ಡೇಟ್ ಆಫ್ ಬರ್ತು ಹಾಗೆ ರಿಜಿಸ್ಟ್ರೇಷನ್ ನಂಬರು ಕೂಡ ಕೊಟ್ಟಿರ್ತಾರೆ. ಕೆಳಗಡೆ ಕಾಣ್ತಾ ಇರ್ಬೋದು ಸ್ಟೇಟಸ್ ಆಫ್ ಅಪ್ಲಿಕೇಶನ್ ಅಂತ, ಅಂದರೆ ಇಲ್ಲಿ ಮುಂದ್ಗಡೆ ಕಾಣ್ತಾ ಇರ್ಬೋದು ಅಡ್ಮಿಟೆಡ್ ಅಂತ ಬಂದಿದೆ. ಈ ರೀತಿ ಬಂದಿದ್ದರೆ ಈ ಒಂದು ಎಸ್ ಎಸ್ ಸಿ ಎಕ್ಸಾಮ್ ನೀವು ಆರಾಮಾಗಿ ಬರಿಬೋದಾಗಿದೆ, ಯಾವುದೇ ತೊಂದರೆ ಇಲ್ಲದೆ ನಿಮ್ಮ ಒಂದು ಅಡ್ಮಿಟ್ ಕಾರ್ಡ್ ಕೂಡ ಬರುತ್ತೆ. ಏನಾದರೂ ಇಲ್ಲಿ ಅಡ್ಮಿಟೆಡ್ ಬಂದಿಲ್ಲ ಅಂತಂದರೆ ಈ ಒಂದು ಎಕ್ಸಾಮ್ ಬರೆಯೋದಕ್ಕೆ ನೀವು ಅರ್ಹರಾಗಿರೋದಿಲ್ಲ.
ಹಾಗಾಗಿ ಈ ಒಂದು ಅಡ್ಮಿಟೆಡ್ ಅಂತ ಬಂದಿತ್ತು ಅಂದರೆ ಮಾತ್ರ ನಿಮಗೆ ಅಡ್ಮಿಟ್ ಕಾರ್ಡನ್ನು ತಗೊಳ್ಬೋದಾಗಿರುತ್ತೆ, ಇಲ್ಲ ಅಂತಂದರೆ ಬರೋದಿಲ್ಲ. ಅದಕ್ಕೋಸ್ಕರ ಏನಾದರೂ ಮಿಸ್ಟೇಕ್ ಆಗಿರ್ಬೋದು, ಹಾಗಾಗಿ ಈ ರೀತಿ ಬರಬೇಕಾಗುತ್ತೆ. ಅಡ್ಮಿಟೆಡ್ ಬಂದಿತ್ತು ಅಂತಂದರೆ ಹಂಡ್ರೆಡ್ ಪರ್ಸೆಂಟ್ ನೀವು ಅಡ್ಮಿಟ್ ಕಾರ್ಡನ್ನ ತೆಗೆದುಕೊಂಡು ಎಕ್ಸಾಮನ್ನು ಬರೆಯೋದಕ್ಕೆ ಅನುಮತಿಯನ್ನು ನೀಡಲಾಗಿರುತ್ತೆ. ಈ ರೀತಿ ಅಪ್ಲಿಕೇಶನ್ ಸ್ಟೇಟಸನ್ನು ಚೆಕ್ ಮಾಡ್ಕೊಳ್ಬೋದು. ಇನ್ನು ಈ ಒಂದು ಎಕ್ಸಾಮ್ ಡೇಟ್ ಅನ್ನುವಂಥದ್ದು ಅತಿ ಶೀಘ್ರದಲ್ಲೇ ಬರುತ್ತೆ ಅಂತ ಹೇಳ್ಬೋದು. ಇನ್ನು ಈ ಒಂದು ಎಕ್ಸಾಮ್ ಅನ್ನುವಂಥದ್ದು ಇದೇ ಮೊದಲನೇ ವಾರವೇ ನಿಮ್ಮ ಒಂದು ಅಡ್ಮಿಟ್ ಕಾರ್ಡನ್ನು ತೆಗೆದುಕೊಳ್ಳೋದಕ್ಕೆ ಅವಕಾಶನ ಕಲ್ಪಿಸಿರುವಂಥದ್ದು. ಜೂನ್ ಇಪ್ಪತ್ತರಿಂದ ಜೂನ್ ಇಪ್ಪತ್ತಾರನೇ ತಾರೀಕಿನ ಒಳಗಡೆ ಆಗಿ ನಿಮ್ಮ ಒಂದು ಅಡ್ಮಿಟ್ ಕಾರ್ಡನ್ನು ನೀವು ತೆಗೆದುಕೊಳ್ಬೇಕಾಗುತ್ತೆ. ನಂತರ ನಿಮ್ಮ ಒಂದು ಎಲ್ಲಿ ಎಕ್ಸಾಮ್ ಡೇಟ್ ಅನ್ನುವಂಥದ್ದು ಮೆನ್ಷನ್ ಮಾಡಿರ್ತಾರೆ, ಅಲ್ಲಿಗೆ ಹೋಗ್ಬಿಟ್ಟು ನಿಮ್ಮ ಒಂದು ಎಕ್ಸಾಮನ್ನು ಎಸ್ ಎಸ್ ಸಿ ಒಂದು ಎಕ್ಸಾಮ್ ಅನ್ನುವಂಥದ್ದು ನೀವು ಬರೆಯಬೇಕಾಗಿರುತ್ತೆ. ಈ ರೀತಿಯಾಗಿ ಈ ಒಂದು ಅಪ್ಲಿಕೇಶನ್ ಸ್ಟೇಟಸನ್ನು ಚೆಕ್ ಮಾಡ್ಕೊಳ್ಳಿ. ಅದೇ ರೀತಿ ನಿಮ್ಮ ಒಂದು ಅಡ್ಮಿಟ್ ಕಾರ್ಡ್ ಬಂದ ತಕ್ಷಣ ಅದೇ ರೀತಿ ನಿಮ್ಮ ಒಂದು ಅಡ್ಮಿಟ್ ಕಾರ್ಡ್ ಬಂದ ತಕ್ಷಣವೇ ಅಡ್ಮಿಟ್ ಕಾರ್ಡನ್ನು ತೆಗೆದುಕೊಂಡು ನಿಮ್ಮ ಒಂದು ಎಕ್ಸಾಮ್ ಸೆಂಟರ್ ಎಲ್ಲಿ ಬಂದಿದೆ ಅಂತ ಚೆಕ್ ಮಾಡಿಕೊಂಡು ನೀವು ಎಕ್ಸಾಮ್ಗೆ ಅಟೆಂಡ್ ಆಗಬೇಕಾಗುತ್ತೆ. ಇದಿಷ್ಟು ನೋಡಿ ಇವಾಗ ಎಸ್ ಎಸ್ ಸಿಯಿಂದ ಬಂದಿರುವಂತಹ ಒಂದು ಅಪ್ಡೇಟ್ ಆಗಿದೆ. ಇದೇ ರೀತಿ ಅಪ್ಡೇಟ್ಗಳು ಅನ್ನುವಂಥದ್ದು ಬಂದ ತಕ್ಷಣವೇ ಈ ಒಂದು ಚಾನಲಲ್ಲಿ ವಿಡಿಯೋ ಮಾಡಿ ತಿಳಿಸ್ತಾ ಇರ್ತೀನಿ. ಅದಕ್ಕೋಸ್ಕರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿ ಕಾಣುವಂಥ ನೋಟಿಫಿಕೇಷನ್ ಬೆಲ್ ಬಟನ್ ಕೂಡ ಆನ್ ಮಾಡ್ಕೊಳ್ಳಿ.